ವೀಕ್ಷಕರೇ, ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಹತ್ತೊಂಬತ್ತು, ಚೆನ್ನೈನ Perungudi ಕಸದ ರಾಶಿ. ಬೆಳಗಿನ ಜಾವ ಕಸ ವಿಲೇವಾರಿ ಮಾಡುವ ಕಾರ್ಮಿಕರು ತಮ್ಮ ಎಂದಿನ ಕೆಲಸ ಶುರುಮಾಡಿದ್ದರು. ಜೆಸಿಬಿ ಯಂತ್ರವೊಂದು ಕಸದ ಗುಡ್ಡವನ್ನು ಸಮತಟ್ಟು ಮಾಡುತ್ತಿದ್ದಾಗ ಅದರ ಬಕೆಟ್ಗೆ ಭಾರವಾದ ಪ್ಲಾಸ್ಟಿಕ್ ಚೀಲವೊಂದು ಸಿಕ್ಕಿಹಾಕಿಕೊಂಡಿತು. ಅದೆಷ್ಟು ಭಾರವಾಗಿತ್ತೆಂದರೆ ಕಾರ್ಮಿಕರಿಗೆ ಏನೋ ಅನುಮಾನ ಬಂತು. ಕುತೂಹಲದಿಂದ ಆ ಚೀಲವನ್ನು ತೆರೆದು ನೋಡಿದಾಗ ಅವರ ಎದೆ ನಡುಗಿಹೋಯಿತು. ಅದರೊಳಗಿದ್ದ ದೃಶ್ಯ ಇಡೀ ಚೆನ್ನೈ ನಗರವನ್ನೇ ಬೆಚ್ಚಿ ಬೀಳಿಸುವಷ್ಟು ಕ್ರೂರವಾಗಿತ್ತು. ಆ ಚೀಲದೊಳಗೆ ಇದ್ದದ್ದು ತುಂಡರಿಸಿದ ಮನುಷ್ಯ ದೇಹದ ಭಾಗಗಳು. ಭುಜದಿಂದ ಕತ್ತರಿಸಿದ ಒಂದು ಕೈ ಮತ್ತು ಮಂಡಿಯಿಂದ ಕೆಳಗೆ ಕತ್ತರಿಸಿದ ಎರಡು ಕಾಲುಗಳು. ಆ ದೃಶ್ಯ ಕಂಡೊಡನೆ ಕಾರ್ಮಿಕರು ಕೂಡಲೇ ಪೊಲೀಸರಿಗೆ ವಿಷಯ ತಿಳಿಸಿದರು. ಕ್ಷಣಮಾತ್ರದಲ್ಲಿ ಸ್ಥಳಕ್ಕೆ ಬಂದ ಪಲ್ಲಿಕರಣೈ ಪೊಲೀಸರು ಚೀಲವನ್ನು ವಶಕ್ಕೆ ಪಡೆದು ತನಿಖೆ ಆರಂಭಿಸಿದರು. ಮೊದಲ ನೋಟದಲ್ಲೇ ಅದು ಒಬ್ಬ ಮಹಿಳೆಯ ದೇಹದ ಭಾಗಗಳು ಎಂದು ಸ್ಪಷ್ಟವಾಗಿತ್ತು. ಆದರೆ ಈ ದೇಹ ಯಾರದ್ದು? ಇಂಥ ಭೀಕರ ಕೃತ್ಯ ಎಸಗಿದವರು ಯಾರು? ಈ ಪ್ರಶ್ನೆಗಳು ಪೊಲೀಸರನ್ನು ಸುತ್ತುವರೆದವು. ಆದರೆ ಪೊಲೀಸರಿಗೆ ಎದುರಾದ ಅತಿದೊಡ್ಡ ಸವಾಲು ಅದಲ್ಲ. ದೇಹದ ಭಾಗಗಳು ಸಿಕ್ಕಿದ್ದರೂ ಆ ದೇಹಕ್ಕೆ ಸೇರಿದ್ದ ತಲೆ ಮಾತ್ರ ನಾಪತ್ತೆಯಾಗಿತ್ತು. ತಲೆ ಇಲ್ಲದೆ ಆ ದೇಹ ಯಾರದ್ದು ಎಂದು ಗುರುತಿಸುವುದು ಹೇಗೆ? ಈ ಪ್ರಕರಣದ ತನಿಖೆ ಶುರುವಾಗುವ ಮುನ್ನವೇ ಒಂದು ದೊಡ್ಡ ಕಗ್ಗಂಟಾಗಿ ಪರಿಣಮಿಸಿತ್ತು. ಯಾವುದೇ ಸುಳಿವುಗಳಿಲ್ಲದೆ ಕೇವಲ ಮೂರು ದೇಹದ ಭಾಗಗಳನ್ನು ಇಟ್ಟುಕೊಂಡು ಪೊಲೀಸರು ಚೆನ್ನೈ ಮಹಾನಗರದಲ್ಲಿ ತಮ್ಮ ಹುಡುಕಾಟವನ್ನು ಆರಂಭಿಸಿದರು. ಇದು ಹುಲ್ಲಿನ ಬಣವೆಯಲ್ಲಿ ಸೂಜಿ ಹುಡುಕಿದಂತೆ ಇತ್ತು. ಪೊಲೀಸರು ತಕ್ಷಣ ಹಲವು ತಂಡಗಳನ್ನು ರಚಿಸಿ ತನಿಖೆಗೆ ವೇಗ ನೀಡಿದರು. ಚೆನ್ನೈ ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ಬೆಂಗಳೂರಿನ ಎಲ್ಲಾ ಪೊಲೀಸ್ ಠಾಣೆಗಳಿಗೂ ಕಾಣೆಯಾದ ಮಹಿಳೆಯರ ಬಗ್ಗೆ ಮಾಹಿತಿ ಕೇಳಿ ಸಂದೇಶ ರವಾನಿಸಿದರು. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋದ ಎನ್ಸಿಆರ್ಬಿ ಡೇಟಾಬೇಸ್ ಅನ್ನು ಕೂಡ ಜಾಲಾಡಿದರು. ಆದರೆ ದಿನಗಳು ಕಳೆದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕಸದ ರಾಶಿಯಲ್ಲಿ ಸಿಕ್ಕ ದೇಹದ ಭಾಗಗಳು ತಮ್ಮ ಗುರುತಿಗಾಗಿ ಮೌನವಾಗಿ ಕಾಯುತ್ತಿದ್ದವು. ಈ ಪ್ರಕರಣ ಇಡೀ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಸವಾಲಾಗಿತ್ತು. ತಲೆಯಿಲ್ಲದ ದೇಹದ ರಹಸ್ಯವನ್ನು ಭೇದಿಸಲು ಪೊಲೀಸರ ಬಳಿ ಇದ್ದಿದ್ದು ಒಂದೇ ಒಂದು ಸಣ್ಣ ಸುಳಿವು. ಆ ಸುಳಿವು ಕತ್ತರಿಸಿದ ಆ ಕೈಯ ಮೇಲೆ ಮೂಡಿದ್ದ ಒಂದು ವಿಶಿಷ್ಟವಾದ ಹಚ್ಚೆ. ತನಿಖೆ ದಾರಿ ಕಾಣದೆ ನಿಂತುಹೋದಾಗ ಪೊಲೀಸರ ಗಮನ ಸೆಳೆದಿದ್ದು ಆ ಕೈಯ ಮೇಲಿದ್ದ ಎರಡು ವಿಶೇಷವಾದ ಹಚ್ಚೆಗಳು. ಒಂದು ಹಚ್ಚೆ ಶಿವಪಾರ್ವತಿಯ ಚಿತ್ರವನ್ನು ಹೊಂದಿದ್ದರೆ ಇನ್ನೊಂದು ಡ್ರ್ಯಾಗನ್ ಆಕೃತಿಯಲ್ಲಿತ್ತು. ಈ ಹಚ್ಚೆಗಳೇ ಪ್ರಕರಣದ ದಿಕ್ಕನ್ನು ಬದಲಿಸಬಹುದು ಎಂಬ ಭರವಸೆ ಪೊಲೀಸರಲ್ಲಿ ಮೂಡಿತು. ಅವರು ತಕ್ಷಣವೇ ಆ ಹಚ್ಚೆಗಳ ಫೋಟೋಗಳನ್ನು ತೆಗೆದು ಮಾಧ್ಯಮಗಳಿಗೆ, ಸಾಮಾಜಿಕ ಜಾಲತಾಣಗಳಿಗೆ ಮತ್ತು ಪೊಲೀಸ್ ಇಲಾಖೆಯ ಆಂತರಿಕ ಗುಂಪುಗಳಿಗೆ ಕಳುಹಿಸಿಕೊಟ್ಟರು. ಚೆನ್ನೈನಲ್ಲಿರುವ ಎಲ್ಲಾ ಟ್ಯಾಟೂ ಕಲಾವಿದರನ್ನು ಸಂಪರ್ಕಿಸಿ ಈ ರೀತಿಯ ಹಚ್ಚೆ ಹಾಕಿಸಿಕೊಂಡಿರುವ ಮಹಿಳೆಯ ಬಗ್ಗೆ ಮಾಹಿತಿ ನೀಡುವಂತೆ ಕೇಳಿಕೊಂಡರು. ಹಲವಾರು ದಿನಗಳ ಕಾಲ ನೂರಾರು ಕರೆಗಳು ಬಂದರೂ ಯಾವುದೂ ಸರಿಯಾದ ಸುಳಿವನ್ನು ನೀಡಲಿಲ್ಲ. ತನಿಖೆ ಮತ್ತೆ ನಿಂತುಹೋದಂತೆ ಭಾಸವಾಗತೊಡಗಿತು. ಆದರೆ ಸುಮಾರು ಎರಡು ವಾರಗಳ ನಂತರ ತೂತುಕುಡಿಯಿಂದ ಒಂದು ಫೋನ್ ಕರೆ ಬಂತು.
ಕರೆ ಮಾಡಿದ್ದು ಒಬ್ಬ ತಾಯಿ. ತನ್ನ ಮಗಳು ಸಂಧ್ಯಾ ಕೆಲವು ದಿನಗಳಿಂದ ನಾಪತ್ತೆಯಾಗಿದ್ದಾಳೆ ಮತ್ತು ಅವಳ ಕೈಮೇಲೂ ಇದೇ ರೀತಿಯ ಶಿವಪಾರ್ವತಿಯ ಹಚ್ಚೆಯಿತ್ತು ಎಂದು ಆಕೆ ಪೊಲೀಸರಿಗೆ ತಿಳಿಸಿದರು. ಈ ಒಂದು ಕರೆ ಪ್ರಕರಣಕ್ಕೆ ಬಹುದೊಡ್ಡ ತಿರುವು ಕೊಟ್ಟಿತು. ಪೊಲೀಸರು ತಕ್ಷಣವೇ ತೂತುಕುಡಿಗೆ ಹೋಗಿ ಸಂಧ್ಯಾರ ತಾಯಿ ಪ್ರಸನ್ನ ಅವರನ್ನು ಭೇಟಿಯಾದರು. ಅವರು ತಮ್ಮ ಮಗಳ ಬಗ್ಗೆ ನೀಡಿದ ಗುರುತುಗಳು ಸಿಕ್ಕ ದೇಹದ ಭಾಗಗಳೊಂದಿಗೆ ತಾಳೆಯಾಗುತ್ತಿದ್ದವು. ಸಂಧ್ಯಾ ಮೂವತ್ತೇಳು ವರ್ಷದ ಮಹಿಳೆಯಾಗಿದ್ದು, ಚಿತ್ರರಂಗದಲ್ಲಿ ನಟಿಯಾಗಬೇಕೆಂಬ ಕನಸು ಹೊತ್ತು ಚೆನ್ನೈಗೆ ಬಂದಿದ್ದರು. ಆಕೆ ಒಬ್ಬ ಸಹಾಯಕ ನಿರ್ದೇಶಕನನ್ನು ಮದುವೆಯಾಗಿದ್ದಳು ಎಂಬ ಮಾಹಿತಿಯೂ ಸಿಕ್ಕಿತು. ಖಚಿತಪಡಿಸಿಕೊಳ್ಳಲು ಪೊಲೀಸರು ಸಂಧ್ಯಾರ ಪೋಷಕರ ಡಿಎನ್ಎ ಮಾದರಿಗಳನ್ನು ಸಂಗ್ರಹಿಸಿ ಸಿಕ್ಕಿದ ದೇಹದ ಭಾಗಗಳೊಂದಿಗೆ ಹೋಲಿಸಲು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿದರು. ವರದಿ ಬಂದಾಗ ಪ್ರಕರಣದ ಮೊದಲ ರಹಸ್ಯ ಬಯಲಾಯಿತು. ಕಸದ ರಾಶಿಯಲ್ಲಿ ಸಿಕ್ಕಿದ್ದು ಬೇರೆ ಯಾರ ದೇಹವೂ ಅಲ್ಲ, ಅದು ನಟಿಯಾಗುವ ಕನಸು ಕಂಡಿದ್ದ ಸಂಧ್ಯಾರದ್ದೇ ಆಗಿತ್ತು. ಒಬ್ಬ ಅಪರಿಚಿತ ಮಹಿಳೆಯ ಕೊಲೆ ಎಂದು ಆರಂಭವಾದ ತನಿಖೆ ಇದೀಗ ಚಿತ್ರರಂಗದ ಕರಾಳ ಜಗತ್ತಿನತ್ತ ತಿರುಗಿತ್ತು. ಒಬ್ಬ ನಟಿಯನ್ನು ಇಷ್ಟು ಹೀನಾಯವಾಗಿ ತುಂಡು ತುಂಡಾಗಿ ಕತ್ತರಿಸಿ ಕೊಂದವರು ಯಾರು? ಆಕೆಯ ತಲೆಯನ್ನು ಎಲ್ಲಿ ಬಚ್ಚಿಟ್ಟರು? ಸಂಧ್ಯಾಳ ಗುರುತು ಪತ್ತೆಯಾದ ನಂತರ ಪೊಲೀಸರ ಮುಂದಿನ ಗುರಿ ಆಕೆಯ ಪತಿ, ಚಲನಚಿತ್ರ ನಿರ್ದೇಶಕ S R Balakrishnan ಆಗಿದ್ದ. ಸಂಧ್ಯಾಳ ಗುರುತು ಪತ್ತೆಯಾಗುತ್ತಿದ್ದಂತೆ ತನಿಖಾ ತಂಡದ ಎಲ್ಲಾ ಅನುಮಾನಗಳು ಆಕೆಯ ಪತಿ, ಐವತ್ತೊಂದು ವರ್ಷದ ಚಿತ್ರ ನಿರ್ದೇಶಕ ಬಾಲಕೃಷ್ಣನ್ ಮೇಲೆ ಬಿದ್ದವು. ಬಾಲಕೃಷ್ಣನ್ ಕಾದಲ್ ಇಳವಸಂ ಎಂಬ ತಮಿಳು ಚಲನಚಿತ್ರವನ್ನು ನಿರ್ದೇಶಿಸಿ ನಿರ್ಮಿಸಿದ್ದ. ಆದರೆ ಆ ಚಿತ್ರ ದೊಡ್ಡ ಮಟ್ಟದಲ್ಲಿ ಸೋತಿತ್ತು. ಆರ್ಥಿಕ ಸಂಕಷ್ಟದಲ್ಲಿದ್ದ ಆತ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡುತ್ತಿದ್ದ. ಪೊಲೀಸರು ಬಾಲಕೃಷ್ಣನನ್ನು ವಿಚಾರಣೆಗೆ ಕರೆದಾಗ ಆತ ತನಗೇನೂ ಗೊತ್ತಿಲ್ಲದವನಂತೆ ನಟಿಸಿದ. ತನ್ನ ಪತ್ನಿ ಸಂಧ್ಯಾ ಕಾಣೆಯಾಗಿರುವ ಬಗ್ಗೆ ತಾನೇ ತೂತುಕುಡಿ ಪೊಲೀಸರಿಗೆ ದೂರು ನೀಡಿದ್ದಾಗಿ ಹೇಳಿಕೊಂಡ. ಆಕೆ ಕೆಲಸದ ಮೇಲೆ ವಿದೇಶಕ್ಕೆ ಹೋಗುವುದಾಗಿ ಹೇಳಿ ಹೋದಳು, ಆದರೆ ನಂತರ ಸಂಪರ್ಕಕ್ಕೆ ಸಿಗಲೇ ಇಲ್ಲ ಎಂದು ಕಥೆ ಕಟ್ಟಿದ. ಆದರೆ ಆತನ ವರ್ತನೆ ಪೊಲೀಸರಿಗೆ ಅನುಮಾನ ಹುಟ್ಟಿಸಿತ್ತು. ಆತನ ಮೊಬೈಲ್ ಫೋನ್ ಪರಿಶೀಲಿಸಿದಾಗ ಗ್ಯಾಲರಿಯಲ್ಲಿ ಸಂಧ್ಯಾಳ ಒಂದೇ ಒಂದು ಫೋಟೋ ಕೂಡ ಇರಲಿಲ್ಲ. ಒಬ್ಬ ಗಂಡನ ಫೋನ್ನಲ್ಲಿ ಹೆಂಡತಿಯ ಫೋಟೋ ಇಲ್ಲದಿರುವುದು ಅನುಮಾನವನ್ನು ಮತ್ತಷ್ಟು ಬಲಪಡಿಸಿತು. ತನಿಖೆ ಆಳಕ್ಕಿಳಿದಂತೆ ಸಂಧ್ಯಾ ಮತ್ತು ಬಾಲಕೃಷ್ಣನ್ ನಡುವಿನ ಸಂಬಂಧದ ಕರಾಳ ಮುಖಗಳು ಬಯಲಾಗತೊಡಗಿದವು. ಸಂಧ್ಯಾ ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ತನಗಿಂತ ಹದಿನೇಳು ವರ್ಷ ದೊಡ್ಡವನಾದ ಬಾಲಕೃಷ್ಣನನ್ನು ಪ್ರೀತಿಸಿ ಮದುವೆಯಾಗಿದ್ದಳು. ಅವರಿಗೆ ಇಬ್ಬರು ಮಕ್ಕಳಿದ್ದರು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ದಿನ ಕಳೆದಂತೆ ಬಾಲಕೃಷ್ಣನ್ನ ಅನುಮಾನ ಹೆಚ್ಚಾಗತೊಡಗಿತು. ಸಂಧ್ಯಾ ಸುಂದರವಾಗಿದ್ದು ನಟನೆಯಲ್ಲಿ ಆಸಕ್ತಿ ಹೊಂದಿದ್ದಳು. ಇದುವೇ ಬಾಲಕೃಷ್ಣನ್ನ ಅಸೂಯೆಗೆ ಕಾರಣವಾಯಿತು. ಆಕೆ ಬೇರೆ ಪುರುಷರೊಂದಿಗೆ ಮಾತನಾಡಬಾರದು, ಚಿತ್ರರಂಗದಲ್ಲಿ ಕೆಲಸ ಮಾಡಬಾರದು ಎಂದು ನಿರ್ಬಂಧಗಳನ್ನು ಹೇರಲಾರಂಭಿಸಿದ.
ಆತನ ಹಿಂಸೆ ಮತ್ತು ಅನುಮಾನ ಎಷ್ಟರ ಮಟ್ಟಿಗೆ ಇತ್ತೆಂದರೆ, ಬೇರೆ ಯಾರೂ ಆಕೆಯತ್ತ ಆಕರ್ಷಿತರಾಗಬಾರದು ಎಂಬ ವಿಕೃತ ಕಾರಣ ನೀಡಿ ಆಕೆಯ ತಲೆಯನ್ನು ಪದೇ ಪದೇ ಬೋಳಿಸುತ್ತಿದ್ದ. ಈ ಹಿಂಸೆಯನ್ನು ಸಹಿಸಲಾಗದೆ ಸಂಧ್ಯಾ ಎರಡು ಸಾವಿರದ ಹದಿನೆಂಟರಲ್ಲಿ ಬಾಲಕೃಷ್ಣನ್ ವಿರುದ್ಧ ಕೌಟುಂಬಿಕ ದೌರ್ಜನ್ಯದ ದೂರು ದಾಖಲಿಸಿದ್ದಳು. ಆದರೆ ನಂತರ ಇಬ್ಬರ ನಡುವೆ ಸಂಧಾನ ನಡೆದು ಮತ್ತೆ ಒಟ್ಟಿಗೆ ಬಾಳಲು ಒಪ್ಪಿಕೊಂಡು ಚೆನ್ನೈಗೆ ಮರಳಿದ್ದಳು. ಪೊಂಗಲ್ ಹಬ್ಬಕ್ಕಾಗಿ ಮನೆಗೆ ಬಂದಿದ್ದ ಸಂಧ್ಯಾ ಮತ್ತೆಂದೂ ಜೀವಂತವಾಗಿ ಹಿಂತಿರುಗಲೇ ಇಲ್ಲ. ಸಂಧ್ಯಾಳ ತಾಯಿ ಪ್ರಸನ್ನ ಅವರು ಪೊಲೀಸರಿಗೆ ನೀಡಿದ ಹೇಳಿಕೆ ಬಾಲಕೃಷ್ಣನ್ನ ಮೇಲಿನ ಅನುಮಾನವನ್ನು ಖಚಿತಪಡಿಸಿತು. ಅವನು ನನ್ನ ಮಗಳನ್ನು ಹದಿನೇಳು ವರ್ಷಗಳ ಕಾಲ ಪ್ರೀತಿಸಲೇ ಇಲ್ಲ. ಆಕೆಯನ್ನು ಯಾರೂ ನೋಡಬಾರದೆಂದು ತಲೆ ಬೋಳಿಸಿ ಚಿತ್ರಹಿಂಸೆ ನೀಡುತ್ತಿದ್ದ ಎಂದು ಅವರು ಕಣ್ಣೀರಿಟ್ಟರು. ಈ ನಡುವೆ ಪೊಲೀಸರು ಸಂಧ್ಯಾ ಕಾಣೆಯಾದ ದಿನದಂದು ಬಾಲಕೃಷ್ಣನ್ನ ಮೊಬೈಲ್ ಟವರ್ ಲೊಕೇಶನ್ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಲು ಪ್ರಾರಂಭಿಸಿದರು. ಈ ತಾಂತ್ರಿಕ ಸಾಕ್ಷ್ಯಗಳು ಬಾಲಕೃಷ್ಣನ್ ಹೆಣೆದಿದ್ದ ಸುಳ್ಳಿನ ಜಾಲವನ್ನು ಒಂದೊಂದಾಗಿ ಕಳಚಲು ಆರಂಭಿಸಿದವು. ಬಾಲಕೃಷ್ಣನ್ ತಾನು ನಿರಪರಾಧಿ ಎಂದು ವಾದಿಸುತ್ತಲೇ ಇದ್ದ. ಆದರೆ ತಾಂತ್ರಿಕ ಸಾಕ್ಷ್ಯಗಳು ಬೇರೆಯೇ ಕಥೆ ಹೇಳುತ್ತಿದ್ದವು. ಪೊಲೀಸರು ಬಾಲಕೃಷ್ಣನ್ನ ಮೊಬೈಲ್ ಫೋನ್ ಅನ್ನು ಮತ್ತೊಮ್ಮೆ ಆಳವಾಗಿ ಪರಿಶೀಲಿಸಿದಾಗ ಆತನ ಗ್ಯಾಲರಿಯ ಹಿಡನ್ ಫೋಲ್ಡರ್ ಒಂದರಲ್ಲಿ ಸಂಧ್ಯಾಳ ಹಚ್ಚೆಗಳ ಫೋಟೋಗಳು ಸಿಕ್ಕವು. ಸಂಧ್ಯಾಳ ಫೋಟೋಗಳನ್ನೇ ಇಟ್ಟುಕೊಂಡಿರದ ಆತ ಆಕೆಯ ಹಚ್ಚೆಗಳ ಫೋಟೋಗಳನ್ನು ಏಕೆ ಇಟ್ಟುಕೊಂಡಿದ್ದ? ಈ ಪ್ರಶ್ನೆಗೆ ಆತನ ಬಳಿ ಉತ್ತರವಿರಲಿಲ್ಲ. ಅದೇ ಸಮಯದಲ್ಲಿ ಪೊಲೀಸರಿಗೆ ಮತ್ತೊಂದು ಮಹತ್ವದ ಸಾಕ್ಷ್ಯ ಸಿಕ್ಕಿತು. ಸಂಧ್ಯಾಳ ದೇಹದ ಭಾಗಗಳು ಪತ್ತೆಯಾದ ಪೆರುಂಗುಡಿ ಮತ್ತು ಇತರ ಪ್ರದೇಶಗಳ ಸಮೀಪದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಜನವರಿ ಹತ್ತೊಂಬತ್ತರ ತಡರಾತ್ರಿ ಬಾಲಕೃಷ್ಣನ್ ತನ್ನ ಕಾರಿನಲ್ಲಿ ದೊಡ್ಡ ಪ್ಲಾಸ್ಟಿಕ್ ಚೀಲಗಳನ್ನು ಸಾಗಿಸುತ್ತಿರುವುದು ಪತ್ತೆಯಾಯಿತು. ಆತ ಆ ಚೀಲಗಳನ್ನು ಬೇರೆ ಬೇರೆ ಕಸದ ತೊಟ್ಟಿಗಳಲ್ಲಿ ಎಸೆದು ಹೋಗುತ್ತಿದ್ದ ದೃಶ್ಯಗಳು ಸ್ಪಷ್ಟವಾಗಿ ದಾಖಲಾಗಿದ್ದವು. ಅಷ್ಟೇ ಅಲ್ಲ, ಆತನ ಮನೆಯಲ್ಲಿ ಶೋಧ ನಡೆಸಿದಾಗ ದೇಹದ ಭಾಗಗಳನ್ನು ಸಾಗಿಸಲು ಬಳಸಿದ್ದ ಮಾದರಿಯದೇ ಗೋಣಿಚೀಲಗಳು ಪತ್ತೆಯಾದವು. ಈ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಒಂದೊಂದಾಗಿ ಬಾಲಕೃಷ್ಣನ್ನ ಮುಂದಿಟ್ಟಾಗ ಆತ ಕಕ್ಕಾಬಿಕ್ಕಿಯಾದ. ತಾನು ಸಿಕ್ಕಿಬಿದ್ದಿದ್ದೇನೆಂದು ಅರಿತ ಆತ ಕೊನೆಗೂ ತನ್ನ ಘೋರ ಕೃತ್ಯವನ್ನು ಒಪ್ಪಿಕೊಂಡ. ಜನವರಿ ಹತ್ತೊಂಬತ್ತರ ರಾತ್ರಿ ಸಂಧ್ಯಾ ಮತ್ತು ಬಾಲಕೃಷ್ಣನ್ ನಡುವೆ ಮತ್ತೆ ಜಗಳ ಶುರುವಾಗಿತ್ತು. ಸಂಧ್ಯಾ ನಟನೆಯನ್ನು ಮುಂದುವರೆಸುವ ತನ್ನ ನಿರ್ಧಾರವನ್ನು ಹೇಳಿದಾಗ ಬಾಲಕೃಷ್ಣನ್ನಲ್ಲಿದ್ದ ಅನುಮಾನ ಮತ್ತು ಅಸೂಯೆ ಕಟ್ಟೆಯೊಡೆಯಿತು. ಆಕೆ ತನ್ನ ಮಾತನ್ನು ಕೇಳುತ್ತಿಲ್ಲ ಮತ್ತು ಬೇರೊಬ್ಬರೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ಶಂಕಿಸಿ ಕೋಪದ ಭರದಲ್ಲಿ ಮನೆಯಲ್ಲಿದ್ದ ಸುತ್ತಿಗೆಯಿಂದ ಆಕೆಯ ತಲೆಗೆ ಬಲವಾಗಿ ಹೊಡೆದ. ಆ ಹೊಡೆತಕ್ಕೆ ಸಂಧ್ಯಾ ಸ್ಥಳದಲ್ಲೇ ಪ್ರಾಣ ಬಿಟ್ಟಳು. ಹೆಂಡತಿ ಸತ್ತು ಬಿದ್ದಿದ್ದನ್ನು ನೋಡಿದ ಬಾಲಕೃಷ್ಣನ್ಗೆ ಭಯವಾಯಿತು. ಆದರೆ ಆ ಭಯಕ್ಕಿಂತ ಹೆಚ್ಚಾಗಿ ತನ್ನ ಅಪರಾಧವನ್ನು ಮರೆಮಾಚುವ ವಿಕೃತ ಆಲೋಚನೆ ಆತನ ತಲೆಯಲ್ಲಿತ್ತು. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಆಕೆಯ ದೇಹವನ್ನು ತುಂಡುಗಳಾಗಿ ಕತ್ತರಿಸಲು ನಿರ್ಧರಿಸಿದ. ತಾನು ನೋಡಿದ್ದ crime ಸಿನಿಮಾಗಳ ದೃಶ್ಯಗಳಂತೆ ಆತ ತನ್ನ ಮನೆಯಲ್ಲೇ ತನ್ನ ಹೆಂಡತಿಯ ದೇಹವನ್ನು ಮಚ್ಚಿನಿಂದ ತುಂಡು ತುಂಡಾಗಿ ಕತ್ತರಿಸಿದ.
ಗುರುತು ಸಿಗಬಾರದೆಂದು ಆತ ತಲೆಯನ್ನು ಪ್ರತ್ಯೇಕಿಸಿ ದೇಹದ ಇತರ ಭಾಗಗಳನ್ನು ಬೇರೆ ಬೇರೆ ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿದ. ನಂತರ ಆ ಚೀಲಗಳನ್ನು ತನ್ನ ಕಾರಿನಲ್ಲಿ ತೆಗೆದುಕೊಂಡು ಹೋಗಿ ಚೆನ್ನೈನ ವಿವಿಧ ಕಸದ ತೊಟ್ಟಿಗಳಲ್ಲಿ ಎಸೆದು ಬಂದಿದ್ದ. ಬಳಿಕ ಮನೆಗೆ ಬಂದು ರಕ್ತದ ಕಲೆಗಳನ್ನು ಸ್ವಚ್ಛಗೊಳಿಸಿ ಏನೂ ಆಗೇ ಇಲ್ಲವೆಂಬಂತೆ ತನ್ನ ದೈನಂದಿನ ಜೀವನವನ್ನು ಮುಂದುವರೆಸಿದ್ದ. ಒಂದು ಹಚ್ಚೆ, ಕೆಲವು ಸಿಸಿಟಿವಿ ದೃಶ್ಯಗಳು ಮತ್ತು ಮೊಬೈಲ್ ಫೋನ್ ಡೇಟಾ ಒಬ್ಬ ಚಲನಚಿತ್ರ ನಿರ್ದೇಶಕನ ಮುಖವಾಡದ ಹಿಂದಿದ್ದ ಕ್ರೂರ ಹಂತಕನ ನಿಜಬಣ್ಣವನ್ನು ಜಗತ್ತಿನ ಮುಂದೆ ಬಯಲು ಮಾಡಿತ್ತು. ಬಾಲಕೃಷ್ಣನ್ನ ತಪ್ಪೊಪ್ಪಿಗೆಯ ಹೇಳಿಕೆಯು ಸಂಬಂಧಗಳಲ್ಲಿನ ಅನುಮಾನ ಮತ್ತು ಹಿಂಸೆ ಎಷ್ಟು ಘೋರ ಪರಿಣಾಮ ಬೀರಬಹುದು ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ನನಗೆ ಅವಳು ನಟಿಸುವುದು ಇಷ್ಟವಿರಲಿಲ್ಲ. ಅವಳು ನನ್ನ ಮಾತು ಕೇಳಲಿಲ್ಲ. ಇದುವೇ ಅವಳನ್ನು ಕೊಲ್ಲಲು ನನ್ನನ್ನು ಪ್ರೇರೇಪಿಸಿತು ಎಂದು ಆತ ಪೊಲೀಸರ ಮುಂದೆ ಹೇಳಿಕೆ ನೀಡಿದ. ಆತನ ಮಾತುಗಳಲ್ಲಿ ಪಶ್ಚಾತ್ತಾಪಕ್ಕಿಂತ ಹೆಚ್ಚಾಗಿ ತನ್ನ ವಿಕೃತ ಅಹಂನ ಸಮರ್ಥನೆಯೇ ಎದ್ದು ಕಾಣುತ್ತಿತ್ತು. ಬಾಲಕೃಷ್ಣನ್ ನೀಡಿದ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಆತ ಎಸೆದಿದ್ದ ದೇಹದ ಉಳಿದ ಭಾಗಗಳಿದ್ದ ಚೀಲವನ್ನು ಪತ್ತೆಹಚ್ಚಿದರು. ಆದರೆ ಈ ಪ್ರಕರಣದ ಅತ್ಯಂತ ಪ್ರಮುಖವಾದ ಭಾಗ ಸಂಧ್ಯಾಳ ತಲೆ ಮಾತ್ರ ಪತ್ತೆಯಾಗಲೇ ಇಲ್ಲ. ಪೆರುಂಗುಡಿಯ ಬೃಹತ್ ಕಸದ ರಾಶಿಯಲ್ಲಿ ತಲೆಯನ್ನು ಹುಡುಕುವುದು ಅಸಾಧ್ಯವೆಂದು ಅರಿತ ಪೊಲೀಸರು ಶೋಧ ಕಾರ್ಯಾಚರಣೆಯನ್ನು ನಿಲ್ಲಿಸಬೇಕಾಯಿತು. ಸಂಧ್ಯಾಳ ದೇಹಕ್ಕೆ ನ್ಯಾಯ ಸಿಕ್ಕರೂ ಆಕೆಯ ಅಂತ್ಯಸಂಸ್ಕಾರವು ಸಂಪೂರ್ಣವಾಗಿ ನಡೆಯಲೇ ಇಲ್ಲ ಎಂಬ ನೋವು ಆಕೆಯ ಕುಟುಂಬವನ್ನು ಇಂದಿಗೂ ಕಾಡುತ್ತಿದೆ. ಈ ಪ್ರಕರಣವು ಕೌಟುಂಬಿಕ ದೌರ್ಜನ್ಯ ಮತ್ತು ಅನುಮಾನದಂತಹ ವಿಷಯಗಳು ಎಷ್ಟು ಅಪಾಯಕಾರಿ ಆಗಬಹುದು ಎಂಬುದನ್ನು ಮತ್ತೊಮ್ಮೆ ಮುನ್ನೆಲೆಗೆ ತಂದಿತು. ಸಂಧ್ಯಾಳ ಪೋಷಕರು ತಮ್ಮ ಮಗಳನ್ನು ಕೊಂದ ಅಳಿಯನಿಗೆ ಮರಣದಂಡನೆಯೇ ಆಗಬೇಕು ಎಂದು ಆಗ್ರಹಿಸಿದರು. ವಿಚಾರಣೆಯ ನಂತರ ನ್ಯಾಯಾಲಯವು ಬಾಲಕೃಷ್ಣನ್ನನ್ನು ತನ್ನ ಪತ್ನಿ ಸಂಧ್ಯಾಳನ್ನು ಕ್ರೂರವಾಗಿ ಕೊಲೆ ಮಾಡಿರುವ ಆರೋಪದ ಮೇಲೆ ದೋಷಿ ಎಂದು ತೀರ್ಪು ನೀಡಿ ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತು. ತನ್ನ ಸಿನಿಮೀಯ ಕಲ್ಪನೆಗಳನ್ನು ನಿಜ ಜೀವನದಲ್ಲಿ ಪ್ರಯೋಗಿಸಲು ಹೋಗಿ ಒಬ್ಬ ನಿರ್ದೇಶಕ ತನ್ನ ಜೀವನವನ್ನೇ ಜೈಲಿನಲ್ಲಿ ಕಳೆಯುವಂತಾಯಿತು. ಈ ಕಥೆ ಕೇವಲ ಒಂದು ಅಪರಾಧದ ಕಥೆಯಲ್ಲ, ಇದು ನಂಬಿಕೆ, ಪ್ರೀತಿ, ಅಸೂಯೆ ಮತ್ತು ವಿಕೃತ ಮನಸ್ಸಿನ ನಡುವಿನ ಸಂಘರ್ಷದ ಕಥೆ. ನಟಿಯಾಗಬೇಕೆಂಬ ಕನಸು ಕಂಡ ಯುವತಿಯೊಬ್ಬಳು ತನ್ನ ಪತಿಯ ಅನುಮಾನದ ಬೆಂಕಿಗೆ ಆಹುತಿಯಾದ ದುರಂತ ಕಥೆ. ದುರಂತವೆಂದರೆ ಸಂಧ್ಯಾಳ ಕೈಮೇಲಿದ್ದ ಶಿವ ಪಾರ್ವತಿಯ ಹಚ್ಚೆ ಅವಳ ಗುರುತನ್ನು ಪತ್ತೆ ಹಚ್ಚಲು ಸಹಾಯ ಮಾಡಿತೇ ಹೊರತು ಆಕೆಯ ದಾಂಪತ್ಯ ಜೀವನವನ್ನು ಕಾಪಾಡಲಿಲ್ಲ. ಈ ಘಟನೆಯು ಸಂಬಂಧಗಳಲ್ಲಿನ ಅಪಾಯಕಾರಿ ಸೂಚನೆಗಳನ್ನು ನಿರ್ಲಕ್ಷಿಸಬಾರದು ಮತ್ತು ಸಹಾಯಕ್ಕಾಗಿ ಧ್ವನಿ ಎತ್ತುವುದು ಎಷ್ಟು ಮುಖ್ಯ ಎಂಬುದನ್ನು ಸಮಾಜಕ್ಕೆ ನೆನಪಿಸುತ್ತದೆ. ಈ ಭಯಾನಕ ಅಪರಾಧದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅನುಮಾನವು ಸಂಬಂಧಗಳನ್ನು ಹೇಗೆ ನಾಶಪಡಿಸುತ್ತದೆ ಎಂಬುದರ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕೆಳಗೆ ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ನೈಜ ಘಟನೆ ಆಧಾರಿತ crime ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.